ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಸಾರ್ವಜನಿಕ ಗ್ರಂಥಾಲಯದ ವತಿಯಿಂದ ಗ್ರಂಥಾಲಯ ಸದಸ್ಯರು, ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳು, ಓದುಗರ, ಗ್ರಂಥಾಲಯ ಸಿಬ್ಬಂದಿಗಳು ಎಲ್ಲರೂ ಸೇರಿ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರ ಮರಣವನ್ನಪ್ಪಿದ ಹುತಾತ್ಮರ ಸ್ಮರಣಾರ್ಥಕವಾಗಿ ಮೌನಾಚರಣೆಯನ್ನ ಆಚರಿಸಿದರು. ಮಲ್ಲಪ್ಪ ಗುಡ್ಲಾನೂರು, ಶಾಖಾ ಗ್ರಂಥಾಲಯ ಅಧಿಕಾರಿ ಇವರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಹುತಾತ್ಮರಾದವರ ಜೀವನ ಸಾಧನೆಯ ಬಗ್ಗೆ ತಿಳಿಸಿದರು. ಗ್ರಂಥಾಲಯ ಸದಸ್ಯರಾದ ಅನಿತಾ ಹುತಾತ್ಮರ ಬಗ್ಗೆ ಹಾಗೂ ದುರ್ಗೇಶ್ ಹುತಾತ್ಮರಾದವರ ಆದರ್ಶ ಗುಣಗಳನ್ನು ನಾವೆಲ್ಲರೂ ಆಚರಿಸೋಣ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಓದುಗರು, ಗ್ರಂಥಾಲಯ ಸಿಬ್ಬಂದಿಗಳು, ಇತರರು ಇದ್ದರು. ವರದಿ ಪ್ರಕಾಶ್ ಟಿಎಂ, ಬಿಎಸ್ಪಿ ನ್ಯೂಸ್, ಕೊಟ್ಟೂರು, ವಿಜಯನಗರ ಜಿಲ್ಲೆ.
ಜಾತಿ ಭೇದ ಭಾವ ಅಂತ ಇಂಥ ಹೋರಾಟಗಳು ನಾವು ಮಾಡಬೇಕಾಗಿತ್ತು. ಅಂಥ ಪರಿಸ್ಥಿತಿ ಇವಾಗ ಐತಿ. ಅವಾಗ ಅವ್ರು ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಿರೋದ್ರಿಂದ ನಾವು ಅವ್ರ ಅವ್ರ ಥರ ಬದುಕಕ್ಕಾಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡು ಹೋಗೋಣ ಅಂತ ಹೇಳ್ತೀನಿ.
ಈ ಈ ದಿನಾಚರಣೆ ಯಾ- ಯಾಕೆ ಆಚರಿಸ್ತೀವಿ ಅಂದರೆ ನಾವು ಅಂದರೆ ನಮ್ಮ ಪೂರ್ವಜರು ಯಾಕೆ ಈ- ಈ ಥರ ಆ, ಈ ದಿನಾನೇ ಸ್ಮರಿಸ್ಕೋಬೇಕಂತ ಮಾಡಿದಾರೆ ಅಂದರೆ ಆ ಆ ಆದರ್ಶಗಳನ್ನ ನಾವು ಪಾಲಿಸ್ಬೇಕಂತ. ಅವ್ರು ಎಷ್ಟೇ ಕಷ್ಟ ಇದ್ರು, ಎಷ್ಟೇ ನೋವುಗಳಿದ್ರು, ದೇಶಕ್ಕೋಸ್ಕರ, ಜನರಿಗೋಸ್ಕರ ಬದುಕಿ ಹೋಗಿದ್ದಾರೆ ಅವರು. ಸೊ ನಾವು ನಮ್ಮ ವೈಯಕ್ತಿಕ ಬೆಳವಣಿಗೆಗಳ ಜೊತೆಗೇನೆ ದೇಶಕ್ಕೋಸ್ಕರ ಆಗಲಿ, ಸಮಾಜಕ್ಕೋಸ್ಕರ ಆಗಲಿ ಸ್ವಲ್ಪ ಏನಾದರೂ ಸೇವೆ ಮಾಡಿದರೆ ಜನರ ಮನಸ್ಸಲ್ಲಿ ಉಳ್ಕೊಳ್ತೀವಿ, ಮತ್ತೆ ಸಾರ್ಥಕ ಸಾರ್ಥಕ ಆಗುತ್ತೆ ಅನ್ನೋದು, ನಮ್ಮ ಬದುಕು ಸಾರ್ಥಕ ಆಗುತ್ತೆ ಅನ್ನೋದು ಒಂದು ಭಾವನೆ. ಸೊ ಆ ಆ- ಆ ಒಂದ್- ಆ ಒಂದು ಇದಕ್ಕೋಸ್ಕರ ಈ ದಿನಾಚರಣೆನ ಆಚರಿಸಲಾಗ್ತದೆ. ಆ, ಆ, ಏನೇ ನಮಗೆ ಪ್ರಾಬ್ಲಮ್ಗಳಿದ್ರು ಕೂಡ, ಏನೇ ಕಷ್ಟಗಳಿದ್ರು ಕೂಡ, ನಾವು ಬರೀ ನಮ್ದೇ ಅಷ್ಟೇ ಚಿಂತೆ ಮಾಡಿಕೊಂಡು ಅದೇ ಚಿಂತೆಯಲ್ಲಿ ಮುಳುಗಿ ಯಾವಾಗಲೂ ಅಂದರೆ ಒಂದು ರೀತಿ ನಮ್ಮ ಬಗ್ಗೆ ನಮಗೇನೆ ನಂಬಿಕೆ ಇಲ್ದೇ ಕೂತ್ಕೊಂಡಿರ್ತೀವಿ, ಧೈರ್ಯ ಕಳ್ಕೊಂಡು. ಸೊ ಈ ಈ ಥರ ಹುತಾತ್ಮರನ್ನ ನೆನೆಸ್ಕೊಂಡು ಧೈರ್ಯವನ್ನು ಮಾಡಿ ಮಾಡಿ ಗಟ್ಟಿ ನಿರ್ಧಾರಗಳನ್ನ ತಗೊಂಡು ಮುನ್ ಮುನ್ ಮುನ್ನಡಿಬೇಕು ಅನ್ನೋದು ಈ ದಿನ ಈ ದಿನ ದಿನಾಚರಣೆ ಒಂದು ಉದ್ದೇಶ. ಸೊ ಆ ಆ- ಆ ಒಂದು ಉದ್ದೇಶ, ಆ ಒಂದು ದೆಸೆಯಲ್ಲಿ ನಾವೆಲ್ಲರೂ ಮುಂದೆ ಸಾಗಬೇಕು ಅನ್ನೋದೇ ನನ್ನ ಒಂದು ಸಣ್ಣ ವಿನಂತಿ. Thank you.